ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಹಬ್ಬ ಬೇರೆ ಆಗ್ತಾ ಇದೆಯಲ್ವ, ನವರಾತ್ರಿ ಹಬ್ಬಕ್ಕೆ ಇದನ್ನು ದೇವರಿಗೆ ಮಾಡಿ ಕೊಡ್ಬೋದು ನೀವು. ತುಂಬ ರುಚಿಯಾದಂತಹ ಸಿಹಿ ತಿಂಡಿ ಇದು, ತುಂಬ ಚೆನ್ನಾಗಿರುತ್ತೆ. ಚಾಕ್ಲೇಟ್ ಬರ್ಫಿ ಅಂತ ಹೇಳ್ಬೋದು ಇದು. ಚಾಕ್ಲೇಟ್ ಹಾಕಿ ಬರ್ಫಿ ಮಾಡಿರೋದು ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ಅಥವಾ ಹಬ್ಬಕ್ಕೆ ದೇವರಿಗೆ ನೈವೇದ್ಯ ಮಾಡಬೇಕು ಅಂದ್ರೂ ಇದನ್ನು ಮಾಡಿ ಕೊಡ್ಬೋದು. ಸಿಹಿ ತಿಂಡಿ, ಸಿಹಿ ನೈವೇದ್ಯ ನಾವು ಮಾಡ್ತೀವಲ್ವ ಹಬ್ಬಕ್ಕೆ, ಹೆಂಗೂ ನವರಾತ್ರಿಗೆ 9 ದಿನ ಬೇರೆ ಬೇರೆ ನೈವೇದ್ಯಗಳನ್ನು ಮಾಡ್ತಾರೆ, ಅದರಲ್ಲಿ ಇದನ್ನು ಕೂಡ ಮಾಡಿ ಕೊಡ್ಬೋದು ನೀವು. ತುಂಬ ರುಚಿಯಾದಂತಹ ಸಿಹಿ ತಿಂಡಿ ಮಾಡೋದು ಅಷ್ಟೇ ತುಂಬ ಸುಲಭ, ಹೆಚ್ಚು ವಸ್ತುಗಳು ಬೇಡ ಮತ್ತು ತುಂಬ ಕಷ್ಟ ಅಲ್ಲ, ಹಾಳಾಗೋದು ಅಂತ ಏನಿಲ್ಲ, ಚೆನ್ನಾಗೇ ಆಗತ್ತೆ, ಸುಲಭವಾಗಿ ಮಾಡ್ಬೋದು. ಹೆಚ್ಚು ಅಡುಗೆ ಅಭ್ಯಾಸ ಇಲ್ಲದೇ ಇರೋರು, Sweet ಮಾಡಿ ಅಭ್ಯಾಸ ಇಲ್ಲದೇ ಇರೋರು ಕೂಡ ಇದನ್ನು ಮಾಡ್ಕೋಬಹುದು, ಆರಾಮವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಇದಕ್ಕೆ ಫಸ್ಟು ಕಡಲೆ ಹಿಟ್ಟು ತಗೊಳ್ತಾ ಇದ್ದೀನಿ. ಇಲ್ಲಿ 1 ಕಪ್ ತಗೊಂಡಿದ್ದೀನಿ, ಇನ್ನೊಂದು ಅರ್ಧ ಕಪ್ಪು ಆಮೇಲೆ ತಗೊಳ್ತೀನಿ. ನಾನು ಇನ್ನೊಂದು ಕಪ್ಪಲ್ಲಿ ಹಾಕಿಲ್ಲ. ಈಗ ಇದನ್ನು ಹಾಕಿದ ಮೇಲೆ, ಬಾಣಲಿಗೆ ಹಾಕಿದ ಮೇಲೆ ಇನ್ನೊಂದು ಅರ್ಧ ಕಪ್ಪು ತಗೋತೀನಿ. 1.5 ಕಪ್ಪು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇನ್ನು ಒಂದು ಅರ್ಧ ಕಪ್ಪಿನಷ್ಟು ಚಾಕ್ಲೇಟ್ ಪೌಡ್ರು. ಚಾಕ್ಲೇಟ್ ಪೌಡ್ರು ನಿಮಗೆ ಬೇಕಾದಂಗೆ ಯಾವ್ದು ಬೇಕಾದ್ರೂ ತಗೋಬೋದು. ನಾರ್ಮಲ್ ಇದು ಕೋಕೋ ಪೌಡ್ರು ಅಂತ ಬರುತ್ತೆ, ಅದನ್ನು ತಗೋಬೋದು. ಇಲ್ಲಾಂದರೆ ಈ ಬೂಸ್ಟು, ಮೈಲೋ ಈ ಥರ ಚಾಕ್ಲೇಟ್ ಫ್ಲೇವರ್ನ ಇದು ಬರುತ್ತಲ್ವ ಚಾಕ್ಲೇಟು, ಅದನ್ನು ತಗೋಬಹುದು. ಇದು ನಾನು ಕ್ಯಾಂಪ್ಕೋದವ್ರದ್ದು ವಿನ್ನರ್ ಅಂತ ಬರುತ್ತೆ, ಅದನ್ನು ತಗೊಂಡಿದ್ದು. ಅದು ಇದೆಲ್ಲ ಕಡೆ ಸಿಗಲ್ಲ, ಕ್ಯಾಂಪ್ಕೋದವ್ರದ್ದು ದಕ್ಷಿಣ ಕನ್ನಡದಲ್ಲಿ ಸಿಗತ್ತೆ ಹೆಚ್ಚು. ನಿಮಗೆ ಇಲ್ಲಾಂದರೆ ನೀವು ಕೋಕೋ ಪೌಡರ್ ತೊಗೋಬೋದು. ಹೊರಗಡೆ ಕೋಕೋ ಪೌಡ್ರ್ ಅಂತ ಸಿಗುತ್ತೆ, ಬರೀ ಚಾಕ್ಲೇಟ್ ಪೌಡ್ರು, ಅದನ್ನು ತಗೊಂಡು ಉಪಯೋಗಿಸ್ಕೋಬೋದು. ಅದು ಸಪ್ಪೆ ಇರುತ್ತೆ, ಇದು ಸ್ವಲ್ಪ Sweet ಇರುತ್ತೆ. ಅಂದರೆ ಇದಕ್ಕೆ ಸಿಹಿ ಹಾಕಿರ್ತಾರೆ, Sweet ಇರುತ್ತೆ. ಇದು ಬೂಸ್ಟೆಲ್ಲ Sweet ಇರುತ್ತಲ್ವ, ಆ ಥರ ಬೂಸ್ಟಿನ ಥರ ಇರುತ್ತೆ ಇದು. ಇದಕ್ಕೆ 1 ಕಪ್ಪಿನಷ್ಟು ತುಪ್ಪ ತಗೊಂಡಿದ್ದೀನಿ ನೋಡಿ. 1.5 ಕಪ್ಪು ಕಡಲೆ ಹಿಟ್ಟು, ಅರ್ಧ ಕಪ್ಪು ಚಾಕ್ಲೇಟ್ ಪೌಡ್ರು ತಗೊಂಡಿದ್ದೀನಿ. ಅದಕ್ಕೆ 1 ಕಪ್ಪಿನಷ್ಟು ತುಪ್ಪ ತಗೊಂಡಿದ್ದೀನಿ. 1 ಕಪ್ಪು ಬೇಕಾಗಲ್ಲ, 3/4 ಕಪ್ಪು ಸಾಕು, ಅರ್ಧ ಅಥವಾ 3/4 ಕಪ್ಪು ಸಾಕು, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ತಗೊಂಡಿದ್ದಷ್ಟೇ ಅಲ್ಲಿ 3/4 ಕಪ್ಪು ಸಾಕು. ಇಲ್ಲಿ ಸಕ್ಕರೆ 1 ಕಪ್ಪು ತಗೊಂಡಿದ್ದೀನಿ. 1.5 ಕಪ್ಪಿಗೆ 1 ಕಪ್ಪು, ಅಂದರೆ 1.5 ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ಪು ಚಾಕ್ಲೇಟ್ ಪೌಡ್ರ್ ಹಾಕಿ 1 ಕಪ್ಪು ಸಕ್ಕರೆ. ಯಾಕೆಂದರೆ ಈ ಚಾಕ್ಲೇಟ್ ಪೌಡರು ಸಿಹಿ ಇದೆ, ಆದ್ದರಿಂದ 1 ಕಪ್ ತೊಗೊಂಡಿದ್ದೀನಿ. ನೀವು ಕೋಕೋ ಪೌಡರು ಸಿಹಿ ಇಲ್ಲದೇ ಇರೋ ತಗೊಳ್ಳೋದಾದರೆ 1.5 ಕಪ್ಪು ಸಕ್ಕರೆ ತಗೊಳ್ಳಿ, ಇಲ್ಲಾಂದರೆ ಸಪ್ಪೆ ಆಗುತ್ತೆ. ಕಡಲೆ ಹಿಟ್ಟು 1.5 ಕಪ್ ಇದೆಯಲ್ವ, ಅದರಿಂದ 1.5 ಕಪ್ ತಗೊಳ್ಳಿ.
ಈಗ ಇದನ್ನು ಮಾಡೋಣ, ಹೆಂಗೆ ಮಾಡೋದು ನೋಡೋಣ. ಫಸ್ಟು ಪ್ಲೇಟಿಗೆ ನಾನು ತುಪ್ಪ ಸವರಿ ಇಟ್ಟಿರ್ತೀನಿ, ಆಮೇಲೆ ಕಷ್ಟ ಆಗತ್ತೆ ಅಂತ ತುಪ್ಪ ಸವರಿ ಇಡೋಣ. ಫುಲ್ಲು ಇಡೀ ಪ್ಲೇಟು ಬರೋಷ್ಟು ತುಪ್ಪ ಸವರಬೇಕು, ಯಾಕಂದರೆ ಎಲ್ಲಿ ಎಷ್ಟಾಗತ್ತೆ ಅಂತ ಗೊತ್ತಿಲ್ಲ. ಅರ್ಧ ಪ್ಲೇಟ್ ಆಗ್ಬೋದಷ್ಟು, ನಾನು ಹೆಚ್ಚು ಮಾಡಿಲ್ಲಲ್ಲ, ಅದರಿಂದ ಕಡಿಮೆನೇ ಆಗುತ್ತೆ. ಆದರೂ ಫುಲ್ಲು ಪ್ಲೇಟಿಗೆ ಈ ಥರ ತುಪ್ಪ ಸವರಿ ಇಟ್ಟಿದ್ದೀನಿ. ಜಿಡ್ಡಿನ ಅಂಶ ಏಳೋದಕ್ಕೆ ಸುಲಭ ಆಗುತ್ತೆ ಅದು ಏಳ್ಸೋಕ್ಕೆ. ಆಮೇಲೆ ಈಗ ನೋಡಿ, ತುಪ್ಪ ಇದು ಇಟ್ಬಿಟ್ಟು ತುಪ್ಪ ಬಿಸಿಗಿಟ್ಟಿದ್ದೀನಿ. ಅರ್ಧ ಇದರಲ್ಲಿ ಮುಕ್ಕಾಲು ಕಪ್ ಅಷ್ಟೇ ಹಾಕಿದ್ದೀನಿ ನಾನು, ಫುಲ್ಲು ಒಂದು ಕಪ್ ಹಾಕಿಲ್ಲ, ಆಮೇಲೆ ಬೇಕಾದರೆ ಸೇರಿಸ್ಕೊಳ್ಳೋಣ ಅಂತ. ಈಗ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಾಗ ಒಂದು ಕಪ್ ಹಾಕಿಬಿಟ್ಟು ಈಗ ಮತ್ತೆ ಅರ್ಧ ಕಪ್ ಹಾಕಿದ್ದೀನಿ, 1.5 ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಒಲೆ ಉರಿ ಹತ್ತಿಸ್ಕೊಂಡಿದ್ದೀನಿ, ಉರಿ ಸ್ಟವ್ ಆನ್ ಮಾಡಿದ್ದೀನಿ, ಸಿಮ್ಮಲ್ಲೇ ಇದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿಗೆ ಅದು ಕರಗುತ್ತೆ ತುಪ್ಪ ಎಲ್ಲ. ಒಂದು ಸರಿ ಎಲ್ಲ ಮಿಕ್ಸ್ ಆದಮೇಲೆ ತುಪ್ಪ ಕರಗುತ್ತೆ, ಗಂಟುಗಳಾಗಬಾರ್ದು. ಇದು ಹಿಂಗೆ ತಿರುಗ್ತಾ ತಿರುಗ್ತಾ ಗಂಟುಗಳು ಬಿಟ್ಕೊಳ್ಳುತ್ತೆ. ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋಷ್ಟು ನೀವು ಈ ಥರ ಹುರಿತಾ ಇರಬೇಕು, ಕೈ ಬಿಡದೇನೆ ತಿರುಗಿಸ್ತಾ ಇರಬೇಕು, ಕೈ ಬಿಡಬಾರ್ದು, ಸೀದೋಗುತ್ತೆ. ಫ್ಲೇಮು ಹೆಚ್ಚು ಮಾಡಬಾರ್ದು, ಸಿಮ್ಮಲ್ಲೇ ಮಾಡಬೇಕು, ಸಣ್ಣ ಉರಿಲೇ ಮಾಡಬೇಕು, ಇಲ್ಲಾಂದರೆ ಸೀದೋಗುತ್ತೆ, ಬೇಗ ಸೀದು ಹೋಗೋದಿದು. ಆದ್ದರಿಂದ ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಸಣ್ಣ ಉರಿಲೇ ಮಾಡ್ಕೊಳ್ಳಿ, ಕೈ ಬಿಡದೇನೆ ಈ ಥರ ತಿರುಗಿಸ್ಕೊಳ್ಳಿ. ನೋಡಿ, ಗಂಟುಗಳೆಲ್ಲ ಹೋಯಿತು, ಗಂಟುಗಳಿಲ್ಲ ಈಗ. ಗಂಟುಗಳಿದ್ರೆ ಈ ಥರ ಒತ್ತಿ ಒತ್ತಿ ತೆಗೀರಿ, ಅದು ಹೋಗುತ್ತೆ. ಬಿಸಿ ಆದಾಗ ಗಂಟು ಹೋಗುತ್ತೆ. ನೋಡಿ, ಗಂಟುಗಳೆಲ್ಲ ಹೋಗಿದೆ. ಚೆನ್ನಾಗಿ ಹುರಿಬೇಕು ಇದನ್ನು. ಹಸಿ ವಾಸನೆ ಪೂರ್ತಿ ಹೋಗಬೇಕು, ಕಡಲೆ ಹಿಟ್ಟಿನ ಹಸಿ ವಾಸನೆ ಇರುತ್ತಲ್ವ, ಅದೆಲ್ಲ ಪೂರ್ತಿ ಹೋಗಬೇಕು. ಈ ಥರ ತಿರುಗ್ತಾ ತಿರುಗಿಸ್ತಾ ಮಾಡಬೇಕು. ಈಗ ಇನ್ನೊಂದು ಒಂದು ಸ್ಟೌವಲ್ಲಿ, ಇನ್ನೊಂದು ಒಲೆಯಲ್ಲಿ ಒಂದು ಪಾತ್ರೆಯಲ್ಲಿ ಈ ಸಕ್ಕರೆನ ಪಾಕಕ್ಕೆ ಇಡೋಣ. ಒಂದು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕಿ, ಅಂದರೆ ಸಕ್ಕರೆ ಪಾಕಕ್ಕೆ ಸಕ್ಕರೆ ಕರಗಬೇಕಲ್ವ, ಕರಗೋಕ್ಕೆ ನೀರು ಹಾಕಿ ಸಕ್ಕರೆ ಪಾಕ ಇಡೋಣ. ಒಂದು ನೂಲು ಪಾಕ ಆಗಬೇಕು, ಎಳೆ ನೂಲು ಪಾಕ ಆಗಬೇಕಿದು. ಫಸ್ಟಿಗೆ ಸಕ್ಕರೆ ಕರಗೋವರೆಗೂ ಈ ಥರ ಕರಗಿಸ್ಬಿಟ್ಟು ಆಮೇಲೆ ಪಾಕ ಆಗುತ್ತೆ. ಈ ಥರ ಜೊತೆ ಜೊತೆಯಲ್ಲೇ ಮಾಡ್ಕೊಳ್ಳಿ. ಇದು ಕೈ ಬಿಡದೇ ತಿರುಗಿಸ್ಕೋಬೇಕು ನೀವು, ಇದು ಸೀದೋಗುತ್ತಿಲ್ಲ ಅಂದರೆ ಸಿಮ್ಮಲ್ಲೇ ಇರಲಿ. ನೋಡಿ, ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಗೊತ್ತಾಗುತ್ತೆ ನಿಮಗೆ ಹಸಿ ವಾಸನೆ ಹೋದಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಹಸಿ ವಾಸನೆ ಹೋಗುತ್ತೆ. ಮೂಸಿ ನೋಡಿದರೆ ನಿಮಗೆ ಪರಿಮಳ ಮುಖದ ಇದು ಮಾಡಿ ನೋಡಿದರೆ ಆ ಹಸಿಯ ಇದು ಸ್ಮೆಲ್ಲು ಹೋಗುತ್ತೆ, ಸ್ಮೆಲ್ ತೊಗೊಂಡು ನೋಡಿದರೆ ಗೊತ್ತಾಗತ್ತೆ. ಆಮೇಲೆ ಆ ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ ಹುರಿದಾಗ.
ಈ ಥರ ಚೆನ್ನಾಗಿ ಕೈ ಬಿಡದೇ ಮಾಡ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡುವಂಥದ್ದು ಇದು, ಹೆಚ್ಚು ಕಷ್ಟ ಇಲ್ಲ. ನೋಡಿ, ಇದಾಯಿತು, ಕಲರೆಲ್ಲ ಚೇಂಜ್ ಆಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, ಈ ಥರ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಈ ಥರ ತಿರುಗಿಸ್ಕೊಳ್ಳಿ. ಬಿಸಿ ಇರತ್ತಲ್ವ, ಅದರಿಂದ ಒಂದೇ ಕಡೆ ಆಗಬಾರ್ದಲ್ವ. ಅದು ಪಾಕ ಆಗಿಲ್ಲ, ಪಾಕ ಆದರೆ ಆವಾಗಲೇ ಕೂಡಲೇ ಕೂಡಲೇ ಮಾಡ್ಕೋಬೋದು. ಇದೀಗ ಪಾಕ ಆಗಿಲ್ಲ, ಅದರಿಂದ ಸಕ್ಕರೆ ಪಾಕ ಆಗುವಷ್ಟೊತ್ತು ಇಲ್ಲಿ ಆಫ್ ಮಾಡಿರ್ತೀನಿ, ಇಲ್ಲಾಂದರೆ ಸೀದು ಹೋಗುತ್ತೆ. ಇದಾಗಿದೆ ನೋಡಿ, ಸಕ್ಕರೆ ಪಾಕ ಆಗ್ತಾಯಿದೆ. ಒಂದು ಎಳೆ ಪಾಕ ಆಗಬೇಕು. ನೋಡಿ, ಈ ಥರ ಒಂದು ಲೈನ್ ಒಂದು ಎಳೆಯ ಪಾಕ ಆಗಿದೆ. ನೋಡಿ, ಎಳೆ ಬರ್ತಾಯಿದೆ. ಅಷ್ಟಾದರೆ ಸಾಕು, ಹೆಚ್ಚು ದೊಡ್ಡ ಪಾಕ ಬೇಡ. ಈಗ ಸ್ಟವ್ ಆನ್ ಮಾಡಿ ಇದನ್ನು ಮತ್ತೆ ಈ ಥರ ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ತಣ್ಣದಿದೆಯಲ್ವ, ಅದು ಬಿಸಿ ಆಗಲಿ. ಈ ಥರ ಸ್ವಲ್ಪ ಬಿಸಿ ಆದಮೇಲೆ ಆ ಅರ್ಧ ಕಪ್ಪು ಚಾಕ್ಲೇಟ್ ಪೌಡ್ರ್ ಇದೆಯಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಬರೀ ಕೋಕೋ ಪೌಡ್ರ್ ಆದರೂ ಹಾಕಿ, ಇದಾದರೂ ಹಾಕಿ, ಯಾವ್ದಾದ್ರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಸಿಮ್ಮಲ್ಲೇ ಇದೆ ಉರಿ, ಆ ರೀತಿಯೇ ಇರಲಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಗಂಟುಗಳಾಗದಂಗೆ ಸ್ವಲ್ಪ ಬಿಟ್ಕೊಳ್ಳುತ್ತೆ ಅದು ಬಿಸಿಯಾದಾಗ, ಬೇರೆ ವಿಷಯ. ಆದರೂ ಫಸ್ಟಿಗೆ ಒಂದು ಸರಿ ತಿರುಗಿಸ್ಕೊಳ್ಳಿ. ಈಗ ಆ ಸಕ್ಕರೆ ಪಾಕನ ಬಿಸಿ ಬಿಸಿನೇ, ಅದು ತಣಿಬಾರ್ದು ಸಕ್ಕರೆ ಪಾಕ, ಕೂಡಲೇ ಕೂಡಲೇ ಹಾಕ್ಕೋಬೇಕು. ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಪಾತ್ರೆಯಲ್ಲಿ ಸಕ್ಕರೆ ಪಾಕ ಮಾಡಿಕೊಂಡು ಸೇರಿಸೋದು. ಆ ಸಕ್ಕರೆ ಪಾಕನ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಾಯಿಸ್ರಿ. ತಳ ಬಿಡೋವರೆಗೂ ಕಾಯಿಸ್ತಾ ಹೋಗಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಬೇಕಾದ್ರೆ ಮಾಡ್ಕೋಬೋದು, ಹೆಚ್ಚು ಬೇಡ, ಬೇಗ ಸೀದೋಗುತ್ತೆ, ಬೇಗ ಇದಾಗತ್ತೆ. ಸಿಮ್ಮಲ್ಲಿ ಮಾಡೋದಾದರೆ ನಾನು ಸಿಮ್ಮಲ್ಲೇ ಮಾಡಿರೋದು, ಸಣ್ಣ ಉರಿಲೇ ಮಾಡಿರೋದು ಇದು. ಸಣ್ಣ ಉರಿಲೇ ಆದರೆ ಚೆನ್ನಾಗೇ ಆಗತ್ತೆ. ಇಲ್ಲಾಂದರೆ ನಮ್ಮ ಕೈ ಸರಿಯಾಗಿ ತಿರುಗಿ ಎಲ್ಲ ಒಂದು ಸೈಡ್ ಜಾಸ್ತಿ ಒಂದು ಸೈಡ್ ಕಡಿಮೆ ಹೀಗೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಕೈಯಲ್ಲಿ ಈ ಥರ ತಿರುಗ್ತಾ ತಿರುಗಿಸ್ತಾ ಮಾಡಿದರೆ ತಳ ಬಿಡುವವರೆಗೂ ಈ ಥರ ತಿರುಗಿಸ್ತಾ ಇರಬೇಕು ನೀವು. ತುಪ್ಪ ಹೆಂಗೂ ಫಸ್ಟ್ ಹಾಕಿದ್ದೀವಿ, ನಿಮ್ಗೆ ಬೇಕು ಅಂದರೆ ಸ್ವಲ್ಪ ಹೆಚ್ಚು ಹಾಕ್ಕೋಬೋದು ತುಪ್ಪ, ಆದರೆ ನನಗೆ ಸಾಕಾಗಿದೆ, 3/4 ಕಪ್ ಸಾಕಾಗಿದೆ. 1.5 ಕಪ್ ಕಡಲೆ ಹಿಟ್ಟಿಗೆ 3/4 ಕಪ್ಪು ತುಪ್ಪ ಸಾಕಾಗಿದೆ. ಅರ್ಧ ಕಪ್ನಷ್ಟು ಚಾಕ್ಲೇಟ್ ಪೌಡ್ರ್ ಅದು ಆಮೇಲೆ ಹಾಕಿರೋದು. ನೋಡಿ, ಗಟ್ಟಿ ಆಗ್ತಾ ಬಂತೀಗ. ನೋಡಿ, ಗಟ್ಟಿ ಆಗ್ತಾಯಿದೆ. ತಳ ಬಿಡೋವರೆಗೂ ಕಾಯಿಸ್ತಾ ಇರಬೇಕು, ಕೈ ಮಾತ್ರ ಬಿಡಬಾರ್ದು. ಕೈ ಬಿಡದೇ ಈ ಥರ ತಿರುಗಿಸ್ತಾ ಇರಬೇಕು. ಪೂರ್ತಿ ಮಿಕ್ಸ್ ಆಗೋವರೆಗೂ ತಿರುಗಿಸಿ. ನೋಡಿ, ತಳ ಬಿಡ್ತಾ ಬಂತು. ಸಾಮಾನ್ಯ ನಿಮಗೆ ಎಳೆ ಪಾಕದ ಬರ್ಫಿ ಥರ ಬೇಕು ಅಂದರೆ ಮೃದುವಾಗಿ ಬೇಕು, ನೈಸಾಗಿ ಬೇಕು ಅಂದರೆ ಈ ಥರ ಮಾಡ್ಕೋಬೋದು. ಮೈಸೂರು ಪಾಕಿನ ಟೇಸ್ಟ್ ಬರಬೇಕು ಅಂದರೆ ಆ ಟೆಕ್ಸ್ಚರ್ ಬರಬೇಕು ಅಂದರೆ ಸ್ವಲ್ಪ ನೋಡಿ ಇಷ್ಟು ಕಾದಿದೆ, ಇಷ್ಟು ಕಾದ್ಮೇಲೆ ಹಾಕ್ಕೋಬೋದು. ತಳ ಬಿಡೋವರೆಗೂ ಇದು ಸ್ವಲ್ಪ ಬೇಗ ಮಾಡಿದರೆ ಸ್ವಲ್ಪ ಮೆತ್ತಗಿರುತ್ತೆ. ಇದು ಸರಿಯಾಗಿ ಮೈಸೂರು ಪಾಕಿನ ಪಾಕ ಮಾಡಿದ್ದೀನಿ ನಾನು, ಅಂದರೆ ಸ್ವಲ್ಪ ಹೆಚ್ಚು.
ಮೈಸೂರು ಪಾಕಿನ ಥರನೇ ಬರುತ್ತೆ ಈ ಬರ್ಫಿಯ ಇದು ಟೆಕ್ಸ್ಚರು, ಅದೇ ಟೆಕ್ಸ್ಚರ್ ಬರುತ್ತೆ, ಗಟ್ಟಿ ಮೈಸೂರು ಪಾಕ್ ಇರುತ್ತಲ್ವ ಅದು. ಇದೀಗ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ಪೂರ್ತಿ ತಳ ಬಿಟ್ಟ ಮೇಲೆ ಈ ಥರ ಪೂರ್ತಿ ಹಾಕ್ಕೊಂಡು ಕೈಯಲ್ಲೇ ಸೆಟ್ ಮಾಡ್ಕೊಳ್ಳಿ. ನಾನೀಗ ಅರ್ಧ ಪ್ಲೇಟೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಇಲ್ವಲ್ಲ, ಅದರಿಂದ ನೋಡಿ ಈ ಥರ ಸೆಟ್ ಮಾಡ್ಕೊಳ್ಳಿ. ಇದು ನೈಸ್ ಆಗಲ್ಲ ಪಾಕ, ನಾನು ಬೆಳೆದೇ ಪಾಕ ಮಾಡಿರೋದಲ್ವ, ಆದ್ದರಿಂದ ನಿಮಗೆ ನೈಸ್ ಬೇಕು ಅಂದರೆ ಎಳೆ ಪಾಕ ಮಾಡಬೇಕು. ಆದರೂ ತುಂಬ ನೈಸ್ ಆಗಲ್ಲ, ಕಡಲೆ ಹಿಟ್ಟಲ್ಲ, ಕಡಲೆ ಹಿಟ್ಟಲ್ವಾ, ಗೋಧಿ ಹಿಟ್ಟು ಇಂಥದ್ದೆಲ್ಲಾದರೆ ನೈಸ್ ಬರುತ್ತೆ, ಇದು ಬರಲ್ಲ ನೈಸು. ಇದು ಈ ಥರ ಬರುತ್ತೆ. ಮೈದಲ್ಲಾದರೆ ನೈಸ್ ಬರೋದು, ಕಡಲೆ ಹಿಟ್ಟು ಈ ಥರ ಬರುತ್ತೆ ಗಟ್ಟಿ ಸ್ವಲ್ಪ ಮೈಸೂರು ಪಾಕ್ ಥರ. ಇದನ್ನು ಅಲ್ಲೇ ಸೆಟ್ ಮಾಡ್ಕೊಳ್ಳಿ ಕೈಯಲ್ಲಿ ಹೀಗೆ. ನಾನು ಫುಲ್ ಪ್ಲೇಟ್ ಹಾಕಿಲ್ಲ, ಯಾಕಂದರೆ ತೆಳು ಆಗುತ್ತೆ ಅಂತ. ಈ ಥರ ಕೈಯಲ್ಲಿ ಸೆಟ್ ಮಾಡ್ಕೊಳ್ಳಿ. ಹೆಚ್ಚು ತಣಿಯೋವರೆಗೂ ಮಾಡಬೇಡಿ, ಹೆಚ್ಚು ಕಡಿಮೆ ಸರಿ ಆಯ್ತು ಇದು. ಈಗ ಬಿಸಿ ಇರುವಾಗಲೇ ಕಟ್ ಮಾಡ್ಕೊಳ್ಳಿ ಇದನ್ನು, ಇಲ್ಲಾಂದರೆ ತಣದ ಮೇಲೆ ಕಟ್ ಮಾಡೋಕ್ಕಾಗಲ್ಲ, ಹುಡಿ ಆಗುತ್ತೆ. ಬಿಸಿ ಇರುವಾಗಲೇ ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕು, ಡೈಮಂಡ್ ಶೇಪ್ ಬೇಕು ಅಂದರೆ ಡೈಮಂಡ್ ಶೇಪ್ ಮಾಡಿ, ಸ್ಕ್ವೇರ್ ಬೇಕು ಅಂದರೆ ಸ್ಕ್ವೇರ್ ಮಾಡ್ಕೊಳ್ಳಿ. ಯಾವ ಶೇಪ್ ಬೇಕೋ ಆ ಥರ, ಉದ್ದ ಉದ್ದ ಬೇಕು ಅಂದರೆ ಉದ್ದ ಉದ್ದ ಮಾಡ್ಕೊಳ್ಳಿ. ಚಾಕ್ಲೇಟ್ ಹಾಕಿರೋದ್ರಿಂದ ಚಾಕ್ಲೇಟ್ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ ಇದು. ಚಾಕ್ಲೇಟ್ ಬರ್ಫಿ ಆಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ತಣದ್ರೆ ಹುಡಿ ಆಗುತ್ತೆ ಅದು, ಅದರಿಂದ ಬಿಸಿ ಇರುವಾಗಲೇ ಕಟ್ ಮಾಡ್ಕೋಬೇಕು. ನೀವು ಹಿಂಗೆ ಸೆಟ್ ಮಾಡಿ ಕೂಡಲೇ ಕಟ್ ಮಾಡ್ಕೋಬೇಕು. ತುಂಬ ರುಚಿಯಾದಂತಹ ಚಾಕ್ಲೇಟ್ ಬರ್ಫಿ ರೆಡಿ. ನೀವು ಮಾಡಿ ನೋಡಿ. ನೋಡಿ ಕಟ್ಟೆಲ್ಲಾದಮೇಲೆ ಈ ಥರ ಆಗುತ್ತೆ, ಗಟ್ಟಿಯಾಗಿ ಬಂದಿದೆ, ಮೈಸೂರು ಪಾಕ್ ಥರ ಬರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ ಇದು. ನೀವು ಮಾಡಿ ನೋಡಿ, ಮನೇಲೂ ಎಲ್ಲರೂ ಇಷ್ಟಪಡ್ತಾರೆ ಮಕ್ಕಳೆಲ್ಲ. ನಿಮಗೆ ಇದು ಇಷ್ಟ ಆದರೆ ಹೆಂಗೆ ಅನ್ನಿಸ್ತು ನನ್ನ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.